ಪಪ್ಪ ಪಪ್ಪ.
ಚುಮ್ಮಿ, ಅಳ್ಬೇಡ ಮರಿ, ಮಮ್ಮಿ ಹತ್ರ ಹೋಗೋಣ ಬಾ. ಸರ್, ಮಗು ಸಿಕ್ತು ಸರ್.
Thank you Khader.
ಬನ್ನಿ ಸರ್, ಹಾಸ್ಪಿಟ್ಲ್ಗೆ ಹೋಗೋಣ.
ಹಾ, ಮಗುನ ಹಾಸ್ಪಿಟ್ಲಿಗೆ ನಾನು ಕರ್ಕೊಂಡು ಹೋಗ್ತೀನಿ, ನೀವು ಆನಂದನ್ ಸರ್ಚ್ ಮಾಡಿ.
Sir.
Khader, do as I say.
Yes sir. ಹಾ, ಉಸ್ತರ ಜಾವ್ ಜಲ್ದಿ.
ಅಂಕಲ್ ಅಂಕಲ್, ನಂಗೆ ಪಪ್ಪ ಬೇಕು ಅಂಕಲ್. ನಮ್ಮ ಪಪ್ಪ ಎಲ್ಲಿ ಅಂಕಲ್?
ಪಪ್ಪನ ಇರು ತೋರಿಸ್ತೀನಿ.
ಅಂಕಲ್ ಅಂಕಲ್, ಯಾಕೆ ಅಂಕಲ್ ನನ್ನ ಇಲ್ಲಿ ಕೂರ್ಸಿದೀರಾ? ಹೇಳಿ ಅಂಕಲ್. ನನ್ನ ಪಪ್ಪ ಹತ್ರ ಕರ್ಕೊಂಡೋಗಿ uncle, please uncle, please.
ನನಗಿಬ್ರು ಪ್ರಾಣನೂ ಮುಖ್ಯ. ನನಗ್ ಚುಮ್ಮಿ ಎಷ್ಟು ಮುಖ್ಯನೋ ಆನಂದ್ ಕೂಡ ಅಷ್ಟೇ ಮುಖ್ಯ.
ಏನ್ ಅಂಕಲ್? ಚಾಕು ಯಾಕೆ ಅಂಕಲ್?
ಚುಮ್ಮಿ
ಚುಮ್ಮಿ!
ಬಾ
ಅಂಕಲ್ ಪ್ಲೀಸ್ ಬೇಡ ಅಂಕಲ್, ಬೇಡ ಅಂಕಲ್, ಬೇಡ ಅಂಕಲ್, ಪ್ಲೀಸ್ ಬೇಡ ಅಂಕಲ್, ಬೇಡ ಅಂಕಲ್, ಬೇಡ ಅಂಕಲ್, ಬೇಡ ಅಂಕಲ್, ಪ್ಲೀಸ್ ಬೇಡ ಅಂಕಲ್. ಪಪ್ಪ.
ಪುಟ್ಟ, ಬಾ ಮರಿ.
ಪಪ್ಪ.
ಚುಮ್ಮಿ ಚುಮ್ಮಿ ಚುಮ್ಮಿ, ಹೆದರ್ಕೋಬೇಡ, ಹೇಳು ಚುಮ್ಮಿ.
ಚುಮ್ಮಿ
ಚುಮ್ಮಿ
ಚುಮ್ಮಿ, ಮುಳ್ಳಂದಿನ ಶೂಟ್ ಮಾಡ್ಬಿಟ್ಟೆ, ಹೆದರ್ಕೋಬೇಡ, ಹೇಳು ಚುಮ್ಮಿ.
ಚುಮ್ಮಿ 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 ಚುಮ್ಮಿ
ಚುಮ್ಮಿ,
ನನಗೆ ಗೊತ್ತಾಗ್ಲಿಲ್ಲ ಮಗಳೇ, ನನಗೆ ಗೊತ್ತಾಗ್ಲಿಲ್ಲ. ಚುಮ್ಮಿ, ಕಣ್ತರಿ ಪುಟ, ನನ್ ಬಿಟ್ಟು ಹೋಗ್ಬೇಡ ಪುಟ.
ಮೋನಿಶಾ ಮೋನಿಶಾ, ಏನೂ ಆಗಿಲ್ಲ ಮೋನಿಶಾ, ಮುಳ್ಳಂದಿ ನೋಡಿ ಹೆದರ್ಕೊಂಡಿದ್ದಾಳೆ ಅಷ್ಟೇ. Come on, let's take her to the hospital.
Arvind ಮನೆಗೆ ಹೋದ್ನ?
ಅವ್ನು ನಿನ್ನೆಯಿಂದ ಹಾಸ್ಪಿಟಲ್ ಬಿಟ್ಟು ಹೋಗೇ ಇಲ್ಲ.
ಹ್ಮ್.
ಡಾಕ್ಟರ್, ಚುಮ್ಮಿ ಮಾತಾಡ್ತಿದ್ದಾಳಾ?
ಚುಮ್ಮಿ ಈಗ ಸಂಪೂರ್ಣವಾಗಿ ಗುಣವಾಗಿದ್ದಾಳೆ. Twenty four hours observation period ಮುಗೀತಲ್ಲ, ನೀವೀಗ ಅವಳ ಜೊತೆ ಮಾತಾಡಬಹುದು.
ಆ ಅಂಕಲ್ ಬರ್ಬೇಡಿ, ಸಾಯಿಸ್ಬೇಡಿ ಅಂಕಲ್, ಬೇಡ uncle, please.
Doctor, Chummi.
Don't worry, she will be all right.
ನೋಡಿ, ನನ್ನ ಮಗುನ ನೋಡ್ಬೇಕು.
ಕ್ಯಾ ಕ್ಯಾ
ಮೇರಾ ಬೇಟಿ ಕೋ ದೇಖ್ನಾ high.
Governor Sahab ಆನೆ ಕಾ ಬಾದ್.
ಪಪ್ಪ, ಮಮ್ಮಿ, ಬೇಡ ಅಂಕಲ್, ನನ್ ಸಾಯಿಸ್ಬೇಡಿ ಪ್ಲೀಸ್. ಪಪ್ಪ ಪಪ್ಪ
ಚುಮ್ಮಿ
ಪ್ಲೀಸ್ ಅಂಕಲ್, ಬೇಡ ಅಂಕಲ್, ಪ್ಲೀಸ್ ಅಂಕಲ್.
ಚುಮ್ಮಿ
ಬೇಡ ಅಂಕಲ್, ನನ್ನ ಸಾಯಿಸ್ಬೇಡಿ ಅಂಕಲ್. ಪಪ್ಪ
ಚುಮ್ಮಿ,
ಬಿಡ.
ಬೇಡ ಅಂಕಲ್, ಬೇಡ
ಅರವಿಂದ್, ಏನ್ ಮಾಡ್ತಾ ಇದೀರಾ ನೀವು?
ಅರವಿಂದ್, ಬಿಡ ಅವಳನ್ನ.
ಬಿಡಿ ಬಿಡಿ ಅವಳನ್ನ.
ಚುಮ್ಮಿ,
ಡಾಕ್ಟರ್ ಬಿಡಿ
ನನ್ ಸಾಯ್ಸಕ್ ಬಂದಿದ್ದು ಈ ಅಂಕಲ್. ನನ್ ಕಾಪಾಡೋಕ್ ಬಂದ ಇನ್ಸ್ಪೆಕ್ಟರ್ನ ಇವರೇ ಸಾಯಿಸಿದ್ ಮಮ್ಮಿ.
ಎಂಥ ನೀಚ್ ಕೆಲಸ ಮಾಡಕ್ ಹೊರಟಿದ್ದೆ ಅರವಿಂದ್. ಮಗು ಏನ್ ಮಾಡ್ತು ನಿನಗೆ?
ಪಪ್ಪ, ಈ ಅಂಕಲ್ ನನ್ನ ಸಾಯ್ಸಕ್ ಬಂದಿದ್ರು ಪಪ್ಪ.
ಅರವಿಂದ್,
ಆನಂದ್, ಆನಂದ್, ಸ್ವಲ್ಪ ಸುಮ್ಮನೆ ಇರಿ.
ಸಾಯಿಸ್ಬಿಡ್ತೀನಿ, ಬಿಡಿ ನನ್ನ.
ಎಲ್ಲ ನಿನ್ನಿಂದಾನೆ.
ಏನ್ ಹೇಳ್ತಾ ಇದೀಯ ನೀನು?
ಹೌದು, ಮೋನಿಶಾ ನನ್ನವಳು, ನನಗ್ ಸೇರ್ಬೇಕಾದವಳು. ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಒಂದಿನ ಮೋನಿಶಾ ನನಗೆ ಅವಮಾನ ಮಾಡುವಂಥ ಮಾತಾಡಿದ್ಲು. ಆಗಿನಿಂದಲೂ ಅವಳನ್ನ ನನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಿದ್ದ ನಾನು ಬೆನ್ನ ಮೇಲೆ ಸುಟ್ಟ ಬರೆ ಹಾಕಿಸ್ಕೊಂಡೆ. ಬೆನ್ನ ಮೇಲಿನ ಸುಟ್ಟ ಬರೆ ಹಾಗೇ ಉಳಿತು. ಮೋನಿಶಾನ ಪಡೀಬೇಕನ್ನೋ ಹಠಾನೂ ಬಲಿತಾನೇ ಬಂತು. ಅಂತಸ್ತನ್ ಬೆಳೆಸ್ಕೊಂಡು ಇವಳನ್ನ ಪಡೀಲೇಬೇಕು ಅಂತ ಕಷ್ಟಪಟ್ಟು I P S ಮುಗಿಸ್ದೆ. ಅಷ್ಟೊತ್ತಿಗೆ ನೀನ್ ಇವಳ ಗಂಡನಾಗಿದ್ದೆ, ಮೋನಿಶಾ ಚುಮ್ಮಿಗ್ ತಾಯಿಯಾಗಿದ್ಲು. ನಿಮ್ಮೊಂದಿಗೆ ಅನ್ಯೋನ್ಯವಾಗಿದ್ದ ನಾನು ಸಿಕ್ಕಿದ ಅವಕಾಶನ ಸರಿಯಾಗಿ ಉಪಯೋಗಿಸ್ಕೊಂಡೆ. ನಿಮ್ಮಿಬ್ಬರನ್ನ ಬೇರೆ ಮಾಡಿದೆ. ಮೋನಿಶಾಗೋಸ್ಕರ ನಾನ್ ಚುಮ್ಮಿಗೆ ತಂದೆಯಾಗೋಕ್ಕೂ ಸಿದ್ಧವಾಗಿದ್ದೆ. ಮೋನಿಶಾ ಮನಸ್ಸನ್ನ ಹೊಲಿಸ್ಕೊಳ್ಳೋ ಪ್ರಯತ್ನದಲ್ಲಿದ್ದಾಗ ಅದಕ್ಕೆ ಇವ್ರ ಒಪ್ಪಿಗೆನೂ ಸಿಕ್ತು. ಇವಳಿಗಾಗಿ ಕೊಲೆಗಾರನೂ ಆದೆ. ಮೋನಿಶಾಗೋಸ್ಕರ ನನ್ನ ಇಡೀ ಜೀವನನೇ ವ್ಯರ್ಥ ಮಾಡ್ಕೊಂಡೆ. ಇಷ್ಟೆಲ್ಲ ಆದ್ಮೇಲೆ ನಾನು ಬದುಕಿರೋದಕ್ಕಿಂತ ಸಾಯೋದೇ ಮೇಲೆ.
Arvind,
Don't touch me. ಆದ್ರೆ ಸಾಯೋಕ್ ಮುಂಚೆ ಒಂದಿನ ಆದ್ರೂ ಸರಿ ಮೋನಿಶಾ ಜೊತೆಗೆ ಸಂಸಾರ ಮಾಡೇ ನಾನು ಸಾಯೋದು.
Arvind,
Don't come near me. ಇದನ್ನ ನಿಮ್ ಯಾರಿಂದಲೂ ತಪ್ಸೋಕ್ ಸಾಧ್ಯ ಇಲ್ಲ. ಏಯ್ ಏಯ್, ಸ್ಟಾಪ್ it.
ಆನಂದ್, ಆನಂದ್ ಹೊರಟು ಬಿಟ್ರಾ? ನಿಮ್ ಚುಮ್ಮಿನ್ ಮಾತಾಡಿಸ್ದೆ ಹೋಗ್ತೀರಾ?
ನಾ ಹೋಗೋದು ಗೊತ್ತಾದ್ರೆ ನನ್ನ ಜೊತೆ ಬರ್ತೀನಿ ಅಂತ ಹಠ ಮಾಡ್ತಾಳೆ. ಅದರಿಂದ ನಿಮಗೆಲ್ಲ ತೊಂದರೆ ಬೇಡ, ನಾ ಹೋಗ್ತೇನೆ.
ಆನಂದ್, ಒಂದ್ ವೇಳೆ ನಾನು ನಿಮ್ ಜೊತೆ ಬರ್ತೀನಿ ಅಂತ ಹಠ ಹಿಡಿದ್ರೆ? I'm sorry.
Anand, ನಾನೊಬ್ಬ ಮಗಳ ತಂದೆ ಆಗಿದ್ಕೊಂಡು ಅವತ್ತು ನೀನ್ ನಿನ್ನ ಮಗಳನ್ನ ಮರ್ತು ಬಿಡು ಅಂತ ಬಹಳ ಸುಲಭವಾಗಿ ಹೇಳ್ಬಿಟ್ಟೆ. I'm sorry.
ಚಚೆ, ನಿಮ್ಮ ಬಾಯಲ್ಲಿ ಕ್ಷಮೆ ಮಾತು ಬರಬಾರ್ದು.
ಪಪ್ಪ, ಆ ಆ ಆ ಆ ಆ.
ಚುಮ್ಮಿ ಬಾ ಪುಟ, I love you ಪುಟ.